Hi friends, good morning, welcome to my channel Sangeetha Devagiri Sadhana beauty parlour. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ದು ಮನೆ ಓಪನಿಂಗ್ ಇದೆ, ಹಾಗಾಗಿ ನಾನು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ಸೆಲ್ಫ್ ಮೇಕಪ್ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಸಿಂಪಲ್ ಮೇಕಪ್ ಯಾವ ಥರ ಮಾಡ್ಕೋಬೇಕು ಅನ್ನೋದು ನಿಮಗೆ ತೋರಿಸ್ತಾ ಇದ್ದಾನೆ ನಾನು. ಫಸ್ಟಿಗೆ ನಾನು ವೆಟ್ ಟಿಶ್ಯೂ ತೊಗೊಂಡಿದ್ದೇನೆ ನೋಡಿರಿ. ವೆಟ್ ಟಿಶ್ಯೂಯಿಂದ ಕ್ಲೀನಾಗಿ ಫೇಸ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಫಂಕ್ಷನ್ಗೆ ಹೋಗುವಾಗ ಸೆಲ್ಫಾಗಿ ಸಿಂಪಲ್ ಮೇಕಪ್ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದಾನೆ ನಾನು ಇವತ್ತು. ಆನ್ ಮಾಡಿಯಾ? ನೋಡ್ರಿ, ವೆಟ್ ಟಿಶ್ಯೂಯಿಂದ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಅದು ಡ್ರೈ ಆಗಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ನೋಡ್ರಿ, ಬಯೋಟಿಕ್ ಅವ್ರದ್ದು ಮಾಯ್ಶ್ಚರೈಸರ್ ತುಂಬ ಚೆನ್ನಾಗಿದೆ ಇದು. ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೋಡ್ರಿ, ಇದನ್ನು ಯೂಸ್ ಮಾಡ್ತಾ ಇದ್ದಾನೆ ಇವಾಗ. ಚೆನ್ನಾಗಿದೆ ಇದು ನೋಡ್ರಿ ಮಾಯ್ಶ್ಚರೈಸರ್. ಮಾಯ್ಶ್ಚರೈಸರ್ ನಾವು ಯೂಸ್ ಮಾಡೋದ್ರಿಂದ ಮೇಕಪ್ಪಿಗೆ ಸ್ಕಿನ್ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ನಾವು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀವಿ. ಕ್ಲೀನಾಗಿ ಈ ಥರ ಎಲ್ಲ ಕಡೆ ಬ್ಲೆಂಡ್ ಮಾಡಬೇಕು. ಆಫ್ ಮಾಡಿ ನೋಡ್ರಿ. ನೆಕ್ಸ್ಟ್ ಇದು ಪ್ರೈಮರ್. ಇದು ಚೆನ್ನಾಗಿದೆ ನೋಡ್ರಿ, ಇನ್ಸೆಕ್ಟ್ ಅವ್ರದ್ದು ಪ್ರೈಮರು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದನ್ನು ನಾನು ಪ್ರೈಮರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಸ್ವಿಸ್ ಬ್ಯೂಟಿ ಅವ್ರದ್ದು ಪ್ರೈಮರ್ ವಿತ್ ಹೈಲೈಟರ್ ಇದು. ಇದು ನೆಕ್ಸ್ಟ್ ನಾನು ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೇನೆ ನೋಡ್ರಿ. ಇದು ತುಂಬ ಚೆನ್ನಾಗಿದೆ ಹೈಲೈಟರ್ ಪ್ರೈಮರ್. ಸ್ಕಿನ್ ಶೈನಿಂಗ್ ಆಗುತ್ತೆ, ತುಂಬ ಚೆನ್ನಾಗಿದೆ, ಮೇಕಪ್ ಚೆನ್ನಾಗಿ ಕಾಣುತ್ತೆ ಇದನ್ನು ಹಾಕೊಳ್ಳೋದ್ರಿಂದ. ನೋಡ್ರಿ, ಈ ಥರ ಎಲ್ಲ ಕಡೆ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಮಾಡಿ ನೋಡ್ರಿ, ಇದು ಈ ಫೌಂಡೇಶನ್ ಯೂಸ್ ಮಾಡ್ತಾ ಇದ್ದೇನೆ ಮೇಕಪ್ಪಿಗೆ. ಪ್ಯಾಕ್ ಫೌಂಡೇಶನ್ ಇದು, PSC foundation ಚೆನ್ನಾಗಿದೆ ಇದು, ಲಾಂಗ್ ಲಾಸ್ಟಿಂಗ್ ಇದೆ ಫೌಂಡೇಶನ್. ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ ಇವಾಗ.
ನೋಡಿ, ಈ ಥರ ಅಪ್ಲೈ ಮಾಡ್ಕೋಬೇಕು. ಫೌಂಡೇಶನ್ನ ನಾವು ಸ್ಕಿನ್ ಯಾವ್ದು ಸ್ಕಿನ್ ಟೋನ್ ನೋಡ್ಕೊಂಡು ನಾವು ಸೆಲೆಕ್ಟ್ ಮಾಡ್ಕೋಬೇಕು ಫೌಂಡೇಶನ್ನು. ನಂದು ಮೀಡಿಯಮ್ ಸ್ಕಿನ್ ಟೋನ್ ಆಗಿರೋದ್ರಿಂದ ನಾನು ಮೀಡಿಯಮ್ ಫೌಂಡೇಶನ್ ತೊಗೊಂಡಿದ್ದೀನಿ. ಇದು ಫೌಂಡೇಶನ್ನು ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಇದೆ ಇದು ಫೌಂಡೇಶನ್ ಕೂಡ. ಈ ಥರ ಎಲ್ಲ ಕಡೆ ಫೇಸ್ಗೆ ಡಾಟ್ ಇಟ್ಕೊಂಡು ಅಪ್ಲೈ ಮಾಡ್ಕೋಬೇಕು. ನಾನು ಸಿಂಪಲ್ ಮೇಕಪ್ ಮಾಡ್ಕೋತಾ ಇರೋದ್ರಿಂದ ನಾನು ಯಾವುದೇ ಥರ ಕರೆಕ್ಟರ್ ಏನು ಮಾಡ್ಕೊಂಡಿಲ್ಲ. ಜಸ್ಟ್ ನಾ ಎಲ್ಲರೂ ಫಂಕ್ಷನ್ಗೆ ಹೋಗುವಾಗ ಯಾವ ಥರ ಸಿಂಪಲ್ ಮಾಡ್ಕೋಬೇಕು ಅನ್ನೋದನ್ನು ಅಷ್ಟೇ ತೋರಿಸ್ತಾ ಇದ್ದೇನೆ ನಾನು. ನೋಡಿರಿ, ಈ ಥರ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೋಬೇಕು ಫೌಂಡೇಶನ್ನ. ನೋಡಿರಿ, ಫೌಂಡೇಶನ್ ಅಪ್ಲೈ ಮಾಡ್ಕೊಂಡಿದ್ದೆ ನನ್ನ ಫೇಸಿಗೆ. ಫೌಂಡೇಶನ್ ಅಪ್ಲೈ ಮಾಡಿಂದ ಸ್ವಲ್ಪ ಡ್ರೈ ಆಗ್ಬೇಕದು. ಆಮೇಲೆ ನಾವು ಕಾಂಪ್ಯಾಕ್ಟ್ ಪೌಡ್ರು, ಬನಾನಾ ಪೌಡ್ರನ್ನ ಯೂಸ್ ಮಾಡಬೇಕು. ನೋಡಿ, ಇವಾಗ ನಾನು ಕಾಂಪ್ಯಾಕ್ಟ್ ಪೌಡ್ರನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ನೋಡ್ರಿ, ಫ್ಯಾಷನ್ ಕಲರ್ ಅಂತ ಹೇಳ್ಬಿಟ್ಟು ಕಾಂಪ್ಯಾಕ್ಟ್ ಪೌಡರ್ ಚೆನ್ನಾಗಿದೆ ಇದು. ಇದನ್ನು ಕೂಡ ನಾವು ಸ್ಕಿನ್ ಟೋನ್ಗೆ ಯಾವ್ದು ನೋಡ್ಕೊಂಡು, ಶೇಡ್ ನೋಡ್ಕೊಂಡು ನಾವು ತಗೋಬೇಕು. ನಿಮ್ಮ ಸ್ಕಿನ್ ಟೋನ್ ಯಾವುದಿದೆ ಅದಕ್ಕೆ ನೋಡ್ಕೊಂಡು ನೀವು ಅಪ್ಲೈ ಮಾಡ್ಕೋಬೇಕು ಇದನ್ನು. ಆನ್ ಮಾಡಿದ್ಯಾ? ಇದು ಸ್ವಿಸ್ ಬ್ಯೂಟಿ ಅವ್ರದ್ದು ಕಾಜಲ್ ಯೂಸ್ ಮಾಡ್ಕೋದನ್ನು ನಾನು. ಈ ಕಾಜಲ್ ಅಪ್ಲೈ ಮಾಡ್ಕೊತೇನೆ ನಾನು.
ಅರ್ಧ ಗಂಟೆ ಬಸ್ ಬರ್ತಾರೆ ಯಾಕೆ? ಅಲ್ಲೇ ನಾ ಕೊಡ್ತಾನ ನೋಡ.
ನೋಡಿ, ಐಬ್ರೋ ಸ್ವಲ್ಪ ಲೈಟಾಗಿ ನಾನು ಫಿಲಪ್ ಮಾಡ್ಕೋತಾ ಇದ್ದೀನಿ.
ಸರಿ, ಅವ್ರು ಯಾರು ಇವ್ರು ರಟ್ಟಿ, ಇವ್ರು ನೋಡ, ರಟ್ಟಿ ಬಾಕ್ಸ್
ನಾನು ಇವತ್ತು ಸಿಂಪಲ್ ಮೇಕಪ್ ಮಾಡ್ಕೋತಾ ಇದ್ರಿಂದ ಐಲೈನರ್ನ ಏನೂ ಅಪ್ಲೈ ಮಾಡ್ಕೋತಿಲ್ಲ. ಜಸ್ಟ್ ಕಾಜಲ್ ಮತ್ತು ಐಬ್ರೋ ಪೆನ್ಸಿಲ್ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಳಗಡೆ ನೋಡಿರಿ, ಫೈನಲಾಗಿ ನಾನು ಲಿಪ್ಟಿಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಏ, ರಟ್ಟಿ ಬಾಕ್ಸ್ ಅಲ್ಲ, ರಟ್ಟಿ ಬಾಕ್ಸ್.
ಇದು ನೋಡ್ರಿ, ಲಾಸ್ಟ್ ಮೇಕಪ್ ಮುಗೀತು ನಂದು. ಮೇಕಪ್ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಇದು LA girl ಅವ್ರದ್ದು ಮೇಕಪ್ ಸ್ಪ್ರೇ. ಇದು ಸಿಮ್ಮರ್ ಚೆನ್ನಾಗಿದೆ. ಇದು ಫೇಸು ಶೈನಿಂಗ್ ಶೈನಿಂಗ್ ಕಾಣುತ್ತೆ, ಹಾಗೆ ಇದು ಲಾಂಗ್ ಲಾಸ್ಟಿಂಗ್ ಕಾಣುತ್ತೆ ಮೇಕಪ್. ನೋಡಿ, ಇದು ನಂದು ಇವತ್ತಿಂದ ಸಿಂಪಲ್ ಮೇಕಪ್ ಲುಕ್. ನೋಡ್ರಿ ಹೇಗೆ ಕಾಣ್ತಾ ಇದೆ. ನೋಡಿ, ಈ ಥರ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಜಾಸ್ತಿ ಏನಿಲ್ಲ ಮೇಕಪ್ಪು, ಸಿಂಪಲಾಗಿ ಈ ಥರ ಎಲ್ಲರೂ ಹೊರಗೆ ಹೋಗುವಾಗ ಈ ಥರ ಸಿಂಪಲ್ ಮೇಕಪ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ನೀವು ಕೂಡ ಮಾಡ್ಕೊಳ್ಳಿ. ನೋಡಿರಿ, ಇದು ನನ್ನ ಇವತ್ತಿನ ಸಿಂಪಲ್ ಮೇಕಪ್ ಆಗಿತ್ತು. ನೋಡಿ, ಇದು ನನ್ನ ಇವತ್ತಿನ ಸಿಂಪಲ್ ಸೆಲ್ಫ್ ಮೇಕಪ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.